ಹಲೋ, ಹಾಯ್, ನಮಸ್ತೆ. 2-3 ಡೇಸಿಂದ ಯಾವುದೇ ವಿಡಿಯೋ ಮಾಡಿಲ್ಲ. ವೆದರ್ ಇಂದ ಏನೋ ಸಮ್ ಕೆಮ್ಮು, ಶೀತ, ಜ್ವರ, ಸೊ ಈ ಥರ ಏನೋ ಸ್ವಲ್ಪ ಎಫೆಕ್ಟ್ ಆಗಿತ್ತು. ಸೊ ಹಾಗಾಗಿ ಆ್ಯಂಡ್ ಏನಂದರೆ ಗದ್ದೆಗಳಲ್ಲಿ ಹುಳ ಜಾಸ್ತಿ ಆಗಿದ್ದಾವೆ ಅಂತ ಹೇಳಿದ್ರು. ಸೊ ಹಾಗಾಗಿ ನೋಡೋಣ ಅಂಥೇಳಿ ಬಂದೆ. ಹುಳ ಅಂತೇಳಿದ್ರೆ ಆ ಪೈರನ್ನು ಹುಳ ತಿನ್ನೋವಂಥದ್ದು. ಸೊ ಅದಕ್ಕೇ ಅದಕ್ಕೊಂದು ಯಾವುದಾದ್ರೂ ಸ್ಪ್ರೇ ಕೊಡಬೇಕು ಹುಳಕ್ಕೆ. ಸೊ ಹಾಗಾಗಿ ನೋಡೋಣ ಅಂತೇಳಿ ಬಂದಿದ್ದೀನಿ. ಬನ್ನಿ ತೋರಿಸ್ತೀನಿ ಹೇಗೆ ತಿಂದಿದ್ದಾವೆ ಏನು ಅಂತೇಳಿ. ಈ ಥರ ಆಗಿದಾವೆ ಗದ್ದೆ. ಸೊ ನೋಡೋಣ ಏನು ಹುಳ ತಿಂದಿದ್ದಾವೆ, ಅದನ್ನ ತೋರಿಸ್ತೀನಿ ಬನ್ನಿ. ಎಸ್ ನೋಡಿ, ಇಲ್ಲಿ ಹುಳ ಒಂದಿದೆ, ಅದನ್ನು ತೋರಿಸ್ತೀನಿ ನಿಮಗೆ, ಹುಳ ತಿಂತಾ ಇರೋದು ಹೇಗೆ ಏನು ಅಂತೇಳಿ. ಹಾಂ ನೋಡಿ, ಕಾಣಿಸ್ತಾ ಇದೆಯಾ? ನೋಡಿ, ಇದೆ ಹುಳ. ನೋಡಿ, ಇಲ್ಲಿದೆ, ಇಲ್ಲಿದೆ, ಇಲ್ಲಿದೆ. ನೋಡಿ, ಇಲ್ಲಿದೆ, ಮತ್ತು ಇಲ್ಲೂ ಇದೆ ಈ ಕಡೆ. ನೋಡಿ ಇಲ್ಲಿ ಹಸಿರು ಹುಳಗಳು ನೋಡಿ ಇಲ್ಲಿ ಕಾಣ್ತಾ ಇದೆಯಾ? ಹಾಂ, ನೋಡಿ ಇಲ್ಲೊಂದಿದೆ. ಹಾಂ, ನೋಡಿ ಹೆಂಗೆ ಪೈರುಗಳೆಲ್ಲ ನೋಡಿ ಇಲ್ಲೆಲ್ಲ ತಿಂದಿರೋದು ಕಾಣಿಸ್ತಾ ಇರ್ಬೋದು ನಿಮಗೆ. ನೋಡಿ ಎಲ್ಲ ತಿಂದಿದೆ ನೋಡಿ. ಸೊ ಈ ಥರ ಗದ್ದೆ ಎಲ್ಲ ತಿಂತಾ ಇರುತ್ತೆ ನೋಡಿ. ಜಸ್ಟ್ ನಾನು ಬದು ಸೈಡಲ್ಲೇ ನೋಡಿದೆ ಅಷ್ಟೇ, ಎಷ್ಟು ಸಿಗ್ತಾ ಇದೆ. ಸುಮಾರು ತಿಂದಿದ್ದಾವೆ ನೋಡಿ ಇಲ್ಲಿ. ಆಗ ಬೆಳೆ ಕುಂಠಿತ ಆಗುತ್ತೆ, ಇಳುವರಿ ಬರಲ್ಲ. ಸೊ ಈ ಥರ. ಸೊ ಇದಕ್ಕೆ ಸ್ವಲ್ಪ ಸ್ಟ್ರಾಂಗ್ ಮಾಡಿ ಹೊಡಿಬೇಕಾಗತ್ತೆ. ಹೊಡೆಯೋಣ ಹೊಡೆಯೋಣ. ಅತಿ ಶೀಘ್ರದಲ್ಲಿ ಇದಕ್ಕೆ ಸ್ಪ್ರೇ ಕೊಡ್ತೀನಿ.
ನೋಡಿ, ಶುಂಠಿ ನಮ್ಮದೆಲ್ಲ ಕಾಣ್ತೈತೆ ನೋಡಿ, ಹಳ ಕಾಣ್ತಾ ಇರ್ಬೋದು ನಿಮಗೆ, ಎಷ್ಟು ಹಳ ಇದೆ ಅಂತ. ಹೇಗೆ ಅದು ಮಳೆ ಬೇರೆ ಇದೆ ಇವಾಗ, ಕೀಳಲಿಕ್ಕಾಗಲ್ಲ. ಏನು ಮಾಡೋದು ಅದನ್ನ? ಮಿಷಿನ್ ಹೊಡಿಯೋದು ಅಥವಾ ಕುಡ್ಲುನಲ್ಲಿ ಅದನ್ನು ಕ್ಲೀನ್ ಮಾಡಿದ್ರೆ ಬೆಸ್ಟ್ ಅಂತ ಕಾಣುತ್ತೆ. ಸೊ ಇದಕ್ಕೂ ಕೂಡ ಒಂದು ಅಂದರೆ ಕುಡ್ಲುನಲ್ಲಿ ಅಥವಾ ಮಿಷಿನಲ್ಲಿ ಸ್ವಲ್ಪ ಸೋಗು ಏನು ಆಗದೆ ಇರೋ ಥರ ಏನಾದ್ರು ಮಾಡಬೇಕಷ್ಟೆ ಅದಕ್ಕೀಗ ವ್ಯವಸ್ಥೆಗಳು. ಸೊ ನೋಡಿ, ಇದೆಲ್ಲ ನಮ್ಮದೇ ಸರೌಂಡಿಂಗ್. ನಾನು ನಾಟಿಲೆಲ್ಲ ತೋರಿಸಿದ್ದೀನಿ ನಿಮಗೆ. ಸೊ ಇಷ್ಟು ಇದ್ದಾವೆ ಗದ್ದೆಗಳು. ಸೊ ಹುಳು ಬಂದಿದೆ ಇದರಲ್ಲಿ. ಏನು ಮಾಡೋದು ಅಂತೇಳಿದ್ರೆ ಬೆನ್ನು ಕಟ್ಟ ಮಿಷಿನಲ್ಲಿ ಹೊಡಿಯೋಕ್ಕಾಗಲ್ಲ. ಯಾಕೆ ಅಂತೇಳಿದ್ರೆ ಗದ್ದೆ ಸ್ವಲ್ಪ ಊದ್ಕೋತವೆ. ಈ ಸರಿ ಮಳೆ ಬೇರೆ ಜಾಸ್ತಿ. ಸೊ ಟ್ರ್ಯಾಕ್ಟ್ರಲ್ಲೆಲ್ಲ ಹೊಡೆದಿರೋದ್ರಿಂದ ಊದ್ಕೋತವೆ. ಬೆನ್ನು ಕಟ್ಟೋ ಮಿಷಿನಲ್ಲಿ ಅಷ್ಟು ವೆಯ್ಟ್ ತೊಗೊಂಡು ನಾವು ಹೆಜ್ಜೆಯನ್ನು ತೆಗ್ದು ತೆಗೆದು ಹಾಕ್ಲಿಕ್ಕಾಗಲ್ಲ, ಮುಂದಕ್ಕೆ ಮುಂದಕ್ಕೆ ಮೂವ್ ಆಗೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ಸೊ ಹಾಗಾಗಿ ಏನು ತೋಟಕ್ಕೆ ಹೊಡಿತೀವಲ್ಲ ಸ್ಪ್ರೇ ಮಿಷಿನ್ನು, ಅದು ಪೈಪು ಉದ್ದ ಲೆಂತ್ ಬರುತ್ತೆ. ಸೊ ಒಂದು ಕಡೆ ಇಟ್ಕೊಂಡ್ರೆ ಎಲ್ಲ ಕಡೆ ಹೊಡಿಯೋದಕ್ಕೆ ಈಸಿ ಆಗುತ್ತೆ. ಸೊ ಅದೇ ಮಿಷಿನಲ್ಲಿ ಹೊಡಿಬೇಕಾಗತ್ತೆ. ಸೊ ಅದನ್ನು ತೋರಿಸಿದ್ನಲ್ಲ ನೋಡಿ ಹೇಗೆ. ಚೆನ್ನಾಗಿ ತುಂಬ ಎಳೆಯದಿದೆ ಪೈರು. ಚೆನ್ನಾಗಿ ಹುಳುಗಳು ಏನು ಮಾಡ್ತವೆ, ಹಸ್ರುಹುಳ ಚೆನ್ನಾಗಿ ತಿಂತಾ ಇದ್ದಾವೆ. ಮಳೆ ಇಷ್ಟೊಂದು ಇದ್ರೂ ಕೂಡ ಈಗ ತಿಂತಾ ಇದ್ದಾವೆ. ಏನು ಅದು ರೀಸನ್ ಏನಪ್ಪ ಗೊತ್ತಾಗ್ತಾನೆ ಇಲ್ಲ. ಮಳೆ ಇದ್ದರೆ ಆ್ಯಕ್ಚುಲಾಗಿ ಈ ಥರ ಪೈರುಗಳಿಗೆಲ್ಲ ಹತ್ತಲ್ಲ ಅಂತ ಹೇಳಿ ಹೇಳ್ತಾರೆ. ಸೊ ಆದರೆ ಈಗ ಹತ್ತಿದ್ದಾವೆ. ಸೊ ಇದಕ್ಕೆ ಇವುಗಳನ್ನ ನಿರ್ನಾಮ ಮಾಡಬೇಕು. ಸೊ ನೋಡೋಣ ಇದಕ್ಕೆ ಯಾವ ಔಷಧಿ ಕೊಡ್ತಾರೆ ಅಂತೇಳಿ. ಸೊ ಔಷಧಿಯನ್ನು ತಂದು ಹೊಡೆಯುವ. ಸೊ ಅದನ್ನು ಕೂಡ ನಿಮಗೆ ಯಾವ ಔಷಧಿ ಹೊಡಿತಿದ್ದೀನಿ ಅಂತೇಳಿ ತೋರಿಸ್ತೀನಿ. ಹಾಂ, ನಡಿ ನಡಿ.
ಯಾಕೆ?
Amla 550, chlorpyrifos 50% plus cypermethrin 5% EC insecticide Amla.
ಬಿಡ್ತೀವಲ್ಲ ಈಗ. ಇಲ್ಲ ಐತಲ್ಲ. ಈಗ.
Yes, machine ready. S.
ಇನ್ನೂ ಔಷಧಿನೇ ಕದ್ರಿಲ್ಲ ನಡಿ. ನಾನು ಮೆಷಿನ್ ಹಿಡ್ಕೊಬರ್ತೀನಿ, ನೀನು ತಪ್ಪಲೆ ತಗೋಗು, ನೀರು ತುಂಬಿಸ್ಕೊಂಡು. ಹಾಂ, ತಗೋ.
ಕೊಡು. ನೀರು ಆನ್ ಮಾಡ್ತೀನಿ.
ಎಸ್, ನೋಡಿ ನಮ್ಮ ಸ್ಟಾಲಿನ್ನು ಫಸ್ಟ್ ಇದ್ದಿದ್ದು, ನಮ್ಮ ಸ್ಟಾಲಿನ್ ನಮ್ಮ ಜೊತೆನೇ ಬರ್ತಿತ್ತು. ಇದು ಅಷ್ಟೇ ನಮ್ಮ ಜೊತೆನೇ ಬರುತ್ತೆ ನೋಡಿ. ಎಸ್, ಹೋಗ್ತಾ ಇದ್ದೀವಿ ಸ್ಪ್ರೇ ಮಾಡಲಿಕ್ಕೆ. ಹಾಂ, 1ರಿಂದ 1.5 ಅವರ್ ಆಗ್ಬೋದು ಅರ್ಧ ಎಕರೆಗೆ. ಸೊ ಎಲ್ಲ ರೆಡಿ ಇದ್ದಾವೆ. ಹಾಂ, ತಾಳಿ ತುಂಬಿಸಿ. ಇದು ಇದರಲ್ಲಿ. ಹಾಂ,
ಸಾಕು ಸಾಕು.
ಹಾಕಿ ಹಾಕಿ, ಫುಲ್ ಹಾಕಿ.
ಅಪ್ಪ
ಓಯ್ ಏ ಸಾಕು, ಬೇಕು ಬೇಕು.
ಆಫ್ ಮಾಡು.
ಸ್ಪ್ರೇ ಮಿಷಿನ್ ಅಲ್ಲ ಅದು, ಇದು ಪೆಟ್ರೋಲ್ ಮಿಷಿನ್ ಎಳೆದಾಕತ್ತೆ. ಆಮ್ಲ. ಇದ್ರ ಜೊತೆಗೆ ಸ್ವಲ್ಪ ಲಿಂಡನ್ನು ಸ್ಮ್ಯಾಶ್.
ಹೊತ್ತಿನಲ್ಲಿ ಹೊಳ ಹೊಡ್ಕೊಬರ್ಕತ್ತೀನಿ.
ಸ್ವಲ್ಪ ಒಂದು ಮುಚ್ಚಳ ಅಷ್ಟು ಸಾಕು.
ಹಾಕ ಒಂದು ಸ್ವಲ್ಪ ಬೇಗ.
ನೋಡಿ ಇಷ್ಟು. ಹಾಂ, ಎಸ್, ರೆಡಿ. ಪೈಪ್ ಹೋಗಿದೆ ನೋಡಿ ಅಲ್ಲಿ. ನೋಡಿ ಅಲ್ಲಿಂದ ಪೈಪ್ ಇಲ್ಲಿ ತನಕ. ನೋಡಿ ಅವಾಗಿಂದ ಸ್ಟಾರ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಆಗ್ತಾಯಿಲ್ಲ. ಹೋಗ್ಬೇಕು ನಾನೇ ಈಗ. ಯಾಕೆ ಸ್ಟಾರ್ಟ್ ಆಗಲಿಲ್ವಾ? ಇದು ಪೆಟ್ರೋಲ್ ಪಂಪ್ ಮಾಡೋದಲ್ಲ ಇದು?
ಪೈಪ್ ಇದೆಯಲ್ಲ ಈಗ?
ಹಾಂ, ನೆಕ್ಸ್ಟ್ ಚೇಂಜ್ ಮಾಡ್ಸೋಬಿಡು.
ಕೆಲಸ ಕಲ್ತ್ಕೊತೀನಿ ನಾನು. ವಿಡಿಯೋ ಮಾಡ್ಕೊಂಡು ಕೆಲಸ ಕಲ್ತ್ಕೊಂಡ್ಬಿಡ್ತೀನಿ. ಕಲಿಬೋದಾ? ಟೈಟ್ ಮತ್ತೆ ಲೂಸಾ?
ಟೈಟ್ ಮಾಡಿ ಪಟ್ಟರೆ ಅಲ್ಲೇ ಲೀಕ್ ಆಗ್ತದೆ.
ರಬ್ಬರ್ ಬೇರೆ ಚೇಂಜ್ ಮಾಡ್ಬೇಕೆ? ಹಾಂ, ರೈಟ್ ಚೇಂಜ್ ಮಾಡೋದು.
ಸಣ್ಣ ರಬ್ಬರು.
ಹಾಂ.
ಈ ಪೈಪ್ ಜೊತೆ ಬರೋದು ಸಣ್ಣ ರಬ್ಬರು.
ಹಾಂ.
ಇದು ಅಗಲ ಕಮ್ಮಿ ಇರುತ್ತಲ್ಲ, ಅಲ್ಲ ಕಮ್ಮಿ ಇರುತ್ತೆ.
ಈಗ ಫುಲ್ ಜಾಮ್ ಆಯ್ತಾ? ಹ್ಞೂ, ಕರೆಕ್ಟ್ ಸ್ಟ್ರೈಟ್ ಔಟ್ ಹಾಗೆ. ಯೂಟ್ಯೂಬ್ನಲ್ಲಿ ಬರ್ತಿದ್ದು. ಯೂಟ್ಯೂಬ್.
ಹೌದಾ? ನೋಡ್ತೀನಿ.
ನೋಡಲ್ಲ ನೀನು?
ಇಲ್ಲ. ಏನು ಇದು?
ಯೂಟ್ಯೂಬ್.
ನೇಮು?
ಸ್ಪ್ರೇ ಮಾಡಿ priya dileep kannada vlog ಅಂತ.
ಹೌದಾ?
ವಿಷಯ ಏನಪ್ಪ ಅಂತ ಹೇಳಿದ್ರೆ, ಸ್ಪ್ರೇ ಮಾಡಲಿಕ್ಕೆ ನಾನು ಹೋಗಿ ಸ್ಟಾರ್ಟ್ ಮಾಡಿ ನೋಡಿದೆ, ಬಟ್ ಸ್ಟಾರ್ಟೇ ಆಗಲಿಲ್ಲ. ಯಾಕೆ ಗೊತ್ತಾಗಲಿಲ್ಲ. ಬೆಳಗ್ಗೆ ಮಾರ್ನಿಂಗ್ ಕೂಡ ಒಂದು ಸರಿ ಟೆಸ್ಟ್ ಮಾಡ್ಕೊಂಡಿದ್ದೆ, ಸ್ಟಾರ್ಟ್ ಆಗಿತ್ತು. ಗದ್ದೆ ಹತ್ರ ತೊಗೊಂಡೋಗಿ ಎಲ್ಲ ಫಿಟ್ ಮಾಡಿ ಇನ್ನೇನು ಸ್ಪ್ರೇ ಮಾಡಬೇಕು ಅನ್ನೋ ಹಂತದಲ್ಲಿ ಅದು ಕೈ ಕೊಟ್ಬಿಡ್ತು. ಸೊ ಹಾಗೆ ಇನ್ನು ಗೊತ್ತಲ್ಲ, ಅದನ್ನು ಹಾಸ್ಪಿಟ್ಲಿಗೆ ಕರ್ಕೊಂಬಂದು ಎಲ್ಲ ರೆಡಿ ಮಾಡಿಸಿದ್ರೆ ಅಲ್ಲಿ ಆಲ್ಮೋಸ್ಟ್ ಒಂದು 300 ರುಪೀಸ್ ತನಕ ಖರ್ಚು ಮಾಡಿಸ್ತು ನನ್ನ ಕೈಯಲ್ಲಿ. ಸೊ ಅದೇನೋ ಒಂದು ನಿಪ್ಪಲ್ ಆ್ಯಂಡ್ ಅದು ಒಂಚೂರು ಪಂಪ್ ಮಾಡೋ ಅದೊಂದು ವಾಷರ್, ಅದು ಪೆಟ್ರೋಲ್ ಲೀಕ್ ಆಗುತ್ತೆ ಅಂತೇಳಿ ಅದೊಂದು ಅದೆರಡು ನೋಡ್ದೆ ಅಷ್ಟೇ. ಬಿಟ್ಟರೆ ಇನ್ನೆಲ್ಲ ಸ್ಟಾರ್ಟ್ ಮಾಡ್ದೆ, ಕರೆಕ್ಟಾಗಿ ಸ್ಟಾರ್ಟ್ ಆಯಿತು. ಅದೇನೋ ಗೊತ್ತಿಲ್ಲ, ನಮ್ಮ ಕೈಯಲ್ಲಿ ಸ್ಟಾರ್ಟ್ ಆಗಿರಲಿಲ್ಲ. ಆ್ಯಂಡ್ ಅದೇ ಏರ್ ಬ್ಲಾಕ್ ಆಗಿತ್ತು ಅಂತೇಳಿ ನಾನು ಅಂದ್ಕೊಂಡಿದ್ದೆ, ಬಟ್ ಏನು. ನೋಡಿ, ಕೆಲಸ ಫೇಲ್ಯೂರು. ಮಿಷಿನ್ ಕೈ ಕೊಡ್ತು. ಆಮೇಲೆ ಈಗ ಮಿಷಿನ್ ರೆಡಿ ಆದಮೇಲೆ ಮಳೆ ಬಂತು. ಸೊ ಇವತ್ತಿನ ಕೆಲಸ ಸ್ಟಾಪ್ ಆಗುತ್ತೆ. ಟೋಟಲಿ ಕೆಲಸ ಫೇಲ್ಯೂರ್ ಇವತ್ತು. ಏನು ಮಾಡೋಕ್ಕಾಗಲ್ಲ. ಇವತ್ತಿನ ಕೆಲಸ ಇಷ್ಟೇ, ಕ್ಲೋಸ್. ಸೊ ವಿಡಿಯೋ ಇಷ್ಟ ಆಯ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಸೊ ಇವತ್ತಿನ ಶುಂಠಿ ರೇಟ್ ಕಮ್ಯುನಿಟಿನಲ್ಲಿ ಹಾಕ್ತೀನಿ, ನೋಡ್ಕೊಳ್ಳಿ. Thank you.